ಮೊಲ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? ನಿಮ್ಮ option China, Norway, Britain, Sri Lanka.
Five, four, three, two, one.
ಸರಿಯಾದ ಉತ್ತರ ನಾರ್ವೆ. ಭಾರತದಲ್ಲಿ ಅತಿದೊಡ್ಡ ರಾಜ್ಯ ಯಾವುದು? ನಿಮ್ಮ option Maharashtra, Rajasthan, Kolkata, Andhra Pradesh.
Five, four, three, two, one.
ಸರಿಯಾದ ಉತ್ತರ ರಾಜಸ್ಥಾನ. ಮುನ್ನೂರ ಅರವತ್ತು ಡಿಗ್ರಿ ಕುತ್ತಿಗೆಯನ್ನು ತಿರುಗಿಸಬಲ್ಲ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ ಗೂಬೆ, ಪಾರಿವಾಳ, ಕಿಂಗ್ಫಿಶರ್, ಗಿಳಿ.
Five, four, three, two, one.
ಸರಿಯಾದ ಉತ್ತರ ಗೂಬೆ. ಪ್ರಪಂಚದಲ್ಲೇ ಅತಿ ದೊಡ್ಡ ಸೇನೆಯನ್ನು ಹೊಂದಿರುವ ದೇಶ ಯಾವುದು? ನಿಮ್ಮ option America, China, Bharat, Russia.
Five, four, three, two, one.
ಸರಿಯಾದ ಉತ್ತರ ಚೀನಾ. ಭಾರತಕ್ಕೆ ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಮೆಡಲ್ ತಂದುಕೊಟ್ಟ ರಾಜ್ಯ ಯಾವುದು? ನಿಮ್ಮ option Karnataka, Madhya Pradesh, Haryana, Andhra Pradesh.
Five, four, three, two, one.
ಸರಿಯಾದ ಉತ್ತರ ಹರಿಯಾಣ. ವಿಶ್ವದಲ್ಲೇ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು? ನಿಮ್ಮ option Russia, Bharat, China, Canada.
Five, four, three, two, one.
ಸರಿಯಾದ ಉತ್ತರ ಚೀನಾ. ಹಸಿರು ಕ್ರಾಂತಿ ಯಾವ ಬೆಳೆಯಿಂದ ಪ್ರಾರಂಭವಾಯಿತು? ನಿಮ್ಮ ಆಪ್ಷನ್ ರಾಗಿ, ಗೋಧಿ, ಭತ್ತ, ಹತ್ತಿ.
Five, four, three, two, one.
ಸರಿಯಾದ ಉತ್ತರ ಗೋಧಿ. ಸಂಸ್ಕೃತ ಸಾಹಿತ್ಯವಿರುವ ಲಿಪಿ ಯಾವುದು? ನಿಮ್ಮ ಆಪ್ಷನ್ ದೇವನಾಗರಿ, ಕನ್ನಡ, ತೆಲುಗು, ಹಳೆಗನ್ನಡ.
Five, four, three, two, one.
ಸರಿಯಾದ ಉತ್ತರ ದೇವನಾಗರಿ.